So guys, welcome back to another videos. Direct ವಿಷಯಕ್ಕೆ ಬರ್ತೀನಿ. ಬೆಳಗ್ಗೆಯಿಂದ ಬಿಗ್ ಬಾಸ್ ಅವ್ರ ಕಡೆಯಿಂದ ಯಾವುದೇ ರೀತಿಯಾದ ಒಂದು ಪ್ರೋಮೋ ಅಪ್ಡೇಟ್ ಕೂಡ ಮಾಡಿಲ್ಲ. ಕಾರಣ ಏನಪ್ಪ ಅಂದರೆ, ಈ ವಾರ ನೋ ಎಲಿಮಿನೇಷನ್ ವೀಕ್ ಆಗಿದೆ. ಯಾರೇ ನಾಮಿನೇಟ್ ಆಗಿದ್ರು ಅದನ್ನು ಒಂದು ಪ್ರೋಮೋ ಅಪ್ಡೇಟ್ ಮಾಡ್ತಾಯಿದ್ರು. ಸೊ ನಾಮಿನೇಟ್ ಆಗಿದ್ವಲ್ಲ, ಹಾಗಾಗಿ ಪ್ರೋಮೋ ಅಪ್ಡೇಟ್ ಮಾಡಿಲ್ಲ ಅಷ್ಟೇ. ಇದಾದ್ಮೇಲೆ ತುಂಬ ಜನ ಕೇಳ್ತಿರೋದು ಈ ವಾರ ಸುದೀಪಣ್ಣ ಬರಲ್ವಾ ಅಂತ. ಎಲ್ಲರಿಗೂ ಡೌಟ್ ಇದೆ. ಕಾರಣ ಏನಪ್ಪ ಅಂದರೆ, ನೋ ಎಲಿಮಿನೇಷನ್ ವೀಕ್ ಆಗಿದೆ ಒಂದು, ಜೊತೆಗೆ ಸುದೀಪಣ್ಣ ಕೂಡ ತುಂಬ ಬ್ಯುಸಿ ಇದ್ದಾರೆ. ಇದ್ರ ಜೊತೆಗೆ ಇನ್ನೊಂದೇನೆಂದರೆ, ಈ ವಾರ ಮೇನ್ ಟಾಪಿಕ್ ಅಂತ ಏನಿಲ್ಲ. ಸೊ ನಿಮ್ಗೆ ಗೊತ್ತಿರೋ ಹಾಗೆ ಫ್ಯಾಮಿಲಿ ವೀಕ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಹೋಗಿದೆ. ಸೊ ಮೇನ್ ಡಿಸ್ಕಷನ್ ಥರ ಯಾವುದೂ ಇರೋದಿಲ್ಲ. ಹಾಗಾಗಿ ಬರಲ್ವೇನೋ ಅಂತ ತುಂಬ ಜನ ಅನ್ಕೋತಿದ್ದೀರಾ, ಬಟ್ ಸುದೀಪಣ್ಣ ಬರ್ತಾರೆ. ಆ್ಯಂಡ್ ನಿಮಗೆ ಇವಾಗ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು ಈ ಪೋಸ್ಟರ್ನ. ಸೊ ಇದು ಕ್ಲಿಯರಾಗಿ ನೆನ್ನೆ ಕೂಡ ಪೋಸ್ಟ್ ಮಾಡಿದ್ರು. ಇದು ಹಾಕಿದಾರೆ ಅಂದರೆ ಸುದೀಪಣ್ಣ ಬರ್ತಾರೆ ಅಂತಾನೆ ಕನ್ಫರ್ಮ್ ಆಗುತ್ತೆ. ಪೋಸ್ಟಲ್ಲೂ ಕೂಡ ತುಂಬ ಜನ ಕಮೆಂಟ್ ಆಗ್ತಿದ್ರಿ. ಈ ಕಮೆಂಟ್ಗಳನ್ನ ನೋಡಿದ್ಮೇಲೆ ಅನ್ಸಿದ್ದು, ಓಕೆ, ಇದ್ರ ಬಗ್ಗೆ ಒಂದು ಸಪ್ರೇಟ್ ವಿಡಿಯೋ ಮಾಡೋಣ, ಮಾತಾಡೋಣ ಅಂತ. ಇವಾಗ ಈ ವಾರ ಕಂಪ್ಲೀಟ್ ಫ್ಯಾಮಿಲಿ ವೀಕ್ ಆಗಿತ್ತು. ಎಲ್ಲ ಸ್ಪರ್ಧೆಯ ಫ್ಯಾಮಿಲಿಯವರು ಕೂಡ ಬಂದರು, ಮಾತಾಡಿದ್ರು, ಎಲ್ಲರ ಜೊತೆ ಚೆನ್ನಾಗಿದ್ರು. ಜೊತೆಗೆ ಅಲ್ಲಿರೋ ಸ್ಪರ್ಧಿಗಳ ರಿಯಾಕ್ಷನ್ ಕೂಡ ನೀವು ನೋಡಿದಿರ. ಜೊತೆಗೆ ಇಲ್ಲಿ ಬಂದಂಥ ಮನೆಯವ್ರು ಏನಿದ್ರು ಅವರು ಕೂಡ ಒಂದಿಷ್ಟು ಸಜೆಷನ್ಗಳನ್ನ ಕೊಟ್ಟಿದ್ದಾರೆ. ಈ ಸಜೆಷನ್ ಅಂತ ಬಂದಾಗ ಬಿಗ್ ಬಾಸ್ ಮನೆಗೆ ಬಂದಂಥ ಒಂದು ಫ್ಯಾಮಿಲಿ ಏನಿದೆ ಅವ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆ, ಜೊತೆಗೆ ಯಾವ ಯಾರ ಒಂದು ಸಜೆಷನ್ ಇಷ್ಟ ಆಯಿತು, ಯಾರ ಸಜೆಷನ್ ಸ್ವಲ್ಪ ಕಷ್ಟ ಆಯಿತು, ಯಾರಿನ್ನ ಬೆಟರಾಗಿ ಹೇಳ್ಬೋದಾಗಿತ್ತು ಅಂತ ಅನ್ಸುತ್ತೆ, ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಸಪ್ರೇಟ್ ವಿಡಿಯೋಗಳನ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಪ್ರತಿ ಫ್ಯಾಮಿಲಿ ಬಗ್ಗೆ ಕೂಡ ನನಗೇನು ಅನಿಸ್ತು ಆ್ಯಂಡ್ ನಿಮ್ಮ ಕಮೆಂಟ್ಸ್ ಏನಿದೆ ಅದನ್ನು ಕೂಡ ಇಟ್ಕೊಂಡು ಒಂದು ಲೈವ್ ಸೆಷನ್ ಮಾಡೋಣ, ಕಂಪ್ಲೀಟ್ ಮಾತಾಡೋಣ. ಸೊ ಹಾಗಾಗಿ ನಿಮ್ಮ ಅನಿಸಿಕೆ ಏನಿದೆ ಅದನ್ನು ಕಂಪ್ಲೀಟ್ ಪ್ರತಿ ಸ್ಪರ್ಧೆ ಬಗ್ಗೆ, ಅವ್ರ ಫ್ಯಾಮಿಲಿ ಬಗ್ಗೆ ಕಮೆಂಟ್ ಮಾಡಿ. ಸಿಗೋಣ ಮತ್ತೆ, ಓಕೆನಾ? Thank you guys, love you guys, bye.